ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ತುಂಬಾ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ವಿಡಿಯೋಗಳನ್ನು ಎಲ್ಲವನ್ನು ನೋಡ್ತಾ ಇದ್ದೀರಿ ನೀವು, ತುಂಬಾ ಖುಷಿಯಾಗುತ್ತೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇವತ್ತು ನನ್ನ YT ಫ್ರೆಂಡ್ಗೋಸ್ಕರ ಒಂದು ರೆಸಿಪಿನ ರೆಡಿ ಮಾಡ್ತಾ ಇದ್ದೀನಿ. ನಾನು ಯೂಟ್ಯೂಬ್ನಲ್ಲಿ ಲೈವ್ ಮಾಡುವಾಗ ನಂದು ಯೂಟ್ಯೂಬ್ ಸ್ನೇಹಿತೆಯೊಬ್ಬರು ನನಗೆ ಕುಚ್ಚಲಕ್ಕಿ ಗಂಜಿ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಸಿಸ್ಟರ್, ನನಗೆ ಖಂಡಿತವಾಗಿಯೂ ನನಗೆ ಕುಚ್ಚಲಕ್ಕಿ ಗಂಜಿನ ಹೇಗೆ ಮಾಡೋದು ಅಂತ ಒಂದು ವಿಡಿಯೋನ ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅವರ ಹೆಸರು ಖಂಡಿತವಾಗಿಯೂ ನನಗೆ ನೆನಪಿಲ್ಲ. ಅವರಿಗೋಸ್ಕರ ನಾನಿವತ್ತು ಕುಕ್ಕರ್ನಲ್ಲಿ ಪರ್ಫೆಕ್ಟಾಗಿ ಹೇಗೆ ಕುಚ್ಚಲಕ್ಕಿ ಗಂಜಿನ ಮಾಡ್ಬೋದು, ಅದು ಕಡಿಮೆ ಸಮಯದಲ್ಲಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬಿಸಿ ಬಿಸಿ ಕುಚ್ಚಲಕ್ಕಿ ಗಂಜಿ ಉಪ್ಪಿನಕಾಯಿ, ಚಟ್ನಿ ಪುಡಿ, ಪಲ್ಯ ಅಥವಾ ಚಟ್ನಿ ಜೊತೆಗೆ ತಿನ್ನಲಿಕ್ಕಂತೂ ಕುಚ್ಚಲಕ್ಕಿ ಗಂಜಿ ಸೂಪರ್ ಟೇಸ್ಟ್ ಕೊಡುತ್ತೆ. ತುಂಬಾ ದೇಹಕ್ಕೆ ತಂಪು ಕೊಡುವಂತಹ ಕುಚ್ಚಲಕ್ಕಿಯಿಂದ ಪರ್ಫೆಕ್ಟಾಗಿ ಕುಕ್ಕರ್ನಲ್ಲಿ ಹೇಗೆ ಗಂಜಿನ ಮಾಡ್ಬೋದು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲಿಗಿನ್ನೂ ಕನೆಕ್ಟ್ ಆಗದೆ, ಅಂದರೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ದೀರಿ, ಪ್ಲೀಸ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಒಂದು ಬೌಲನ್ನು ತೊಗೊಂಡಿದ್ದೀನಿ, ಅಂದರೆ ಅಕ್ಕಿನ ಹಾಕಿ ನೆನೆಸಿಡಲಿಕ್ಕೆ ಅಂತ ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿಡಬೇಕು. ನಾನು 2 ಪಾವು ಅಂದರೆ 2 ಲೋಟದಷ್ಟು ಕುಚ್ಚಲಕ್ಕಿನ ತಗೊಳ್ತಾ ಇದ್ದೀನಿ. ನಾನು ಕೆಂಪಕ್ಕಿನ ಯೂಸ್ ಮಾಡೋದು ಊಟಕ್ಕೆ. ಅದನ್ನು ಒಂದು ಅರ್ಧ ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಟ್ಟರೆ ಬೇಗನೆ ಬೇಯುತ್ತೆ. ಇನ್ನೊಂದು ಅರ್ಧ ಗಂಟೆ ನಾವು ನೆನೆಸಿಟ್ಟು ಇನ್ನೊಂದು ಅರ್ಧ ಗಂಟೆ ಒಳಗೆ ಕುಚ್ಚಲಕ್ಕಿ ಗಂಜಿನ ಮಾಡ್ಬೋದು, ಬೇಗನೆ ಬೇಯುತ್ತೆ. ಇದನ್ನು ಒಂದು 2 ತಂಬಿಗೆಯಷ್ಟು ನೀರನ್ನು ಹಾಕಿ ನೆನೆಸಿಡ್ತಿದ್ದೀನಿ. ಒಂದು ಅರ್ಧ ಗಂಟೆಗಳ ಕಾಲ ಇದು ನೆನೆಲಿ. ಹಾಗೆ ನೀವು ಕುಕ್ಕರ್ನಲ್ಲದೆ ಪಾತ್ರೆಯಲ್ಲೇನಾದರೂ ಗಂಜಿ ಮಾಡಲಿಕ್ಕೆ ಕೊಟ್ಟರೆ ತುಂಬಾ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ನೆನೆಸಿಟ್ಟು ಕುಕ್ಕರ್ನಲ್ಲಿ ಮಾಡಿಬಿಟ್ರೆ ಬೇಗನೆ ಆಗುತ್ತೆ. ಅರ್ಧ ಗಂಟೆ ಒಳಗೆ ನೀವು ಕುಚ್ಚಲಕ್ಕಿ ಗಂಜಿ ಮಾಡ್ಬೋದು. ಅರ್ಧ ಗಂಟೆ ನೆಂದಿದ್ದೆ ಇದು. ನಾನು 3 ಸರ್ತಿ ನೀರನ್ನ ಚೇಂಜ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದ್ರೆ ಅದರೊಳಗೆ ಏನಾದರೂ ಪೌಡರ್ ಆಗಿದ್ದರೆ ಅಥವಾ ಏನಾದರೂ ಧೂಳು ಗೀಳು ಇದ್ದರೆ ಅದೆಲ್ಲ ಹೋಗಲಿ ಅಂತ ನಾನೊಂದು 3 ಸರ್ತಿ ಇದನ್ನು ನೀರನ್ನು ಚೇಂಜ್ ಮಾಡಿಕೊಂಡು ಬೇರೆ ಬೇರೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ತೊಳ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಉಪ್ಪಿನಕಾಯಿ, ಚಟ್ನಿ ಪುಡಿ, ಪಲ್ಯ, ಚಟ್ನಿ, ಹಪ್ಪಳ, ಸಂಡಿಗೆ ಯಾವುದರಿಂದ ಬೇಕಾದರೂ, ಇಲ್ಲ ಮಜ್ಜಿಗೆ ಮೆಣಸಿಂದ ಕೂಡ ಊಟ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಕುಚ್ಚಲಕ್ಕಿ ಅಂತೂ ದೇಹಕ್ಕೆ ತುಂಬಾ ಒಳ್ಳೆಯದು.
ಹೀಗೆ ನಾನು 3 ನೀರನ್ನು ಹಾಕಿ 3 ಸತಿ ನೀರನ್ನು ಚೇಂಜ್ ಮಾಡಿಕೊಂಡು ಅಕ್ಕಿನ ತೊಳ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ನ ತಗೊಳ್ಳೋಣ. ನಿಮ್ಮ ಮನೆಯಲ್ಲಿ ಕಡಿಮೆ ಜನ ಇದ್ದರೆ ನೀವು ಕಡಿಮೆ ತಗೊಳ್ಬೋದು, ಅಂದರೆ 1 ಕಪ್ನಷ್ಟು ಅಕ್ಕಿಯನ್ನು ಹಾಕ್ಕೊಂಡು ಮಾಡ್ಕೊಳ್ಬೋದು. ಸಣ್ಣ ಕುಕ್ಕರ್ನಾದರೂ ಇಟ್ಕೊಂಡು ಮಾಡ್ಬೋದು. ನಾನು ಇದು 2 ಲೋಟ ಅನ್ನ ಬೇಯುವಂತಹ ಕುಕ್ಕರ್ ಇದು, ಅದಕ್ಕೆ ಅದೇ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಅಕ್ಕಿನ ತೊಳೆದಿರುವುದನ್ನು ಕುಕ್ಕರಿಗೆ ಹಾಕ್ಕೊಂಡು ನೀರನ್ನು ಹಾಕ್ಕೊಳ್ಳೋಣ. ನೀರನ್ನು ಅಳತೆ ಪ್ರಕಾರ ಹಾಕಬೇಕಂತಿಲ್ಲ, ನಾವು ಬೇರೆ ಅಕ್ಕಿಯಲ್ಲಿ ಅನ್ನ ಮಾಡುವಾಗ 1:2 ಆ ಥರ ಮೆಜರ್ಮೆಂಟಲ್ಲಿ ನಾವು ನೀರನ್ನು ಹಾಕ್ತೀವಿ. ಆದರೆ ಕುಚ್ಚಲಕ್ಕಿಗೆ ನಾವು ಆ ರೀತಿ ಅಳತೆ ಇಟ್ಕೊಂಡು ನೀರನ್ನು ಹಾಕಬಾರ್ದು. ಪಾತ್ರೆಯಲ್ಲಿ ಅಂದರೆ ಕುಕ್ಕರ್ನಲ್ಲಿ ಒಂದು ಮುಕ್ಕಾಲು ಕುಕ್ಕರ್ನಷ್ಟು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ಕಾಲು ಭಾಗದಷ್ಟು ಮಾತ್ರ ನೀರು ಕಡಿಮೆ ಇಟ್ಟು ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದು ಬೇಯಬೇಕು. ಕುಚ್ಚಲಕ್ಕಿ ಯಾವಾಗೂ ಹೇಳ್ತಾರೆ ಗಾದೆ, ಆಡಿ ಬೇಯಬೇಕು ಅನ್ನೋ ಥರದಲ್ಲಿ ಅದು ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ರೀತಿ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ, ಕಾಲು ಭಾಗದಷ್ಟು ಬಿಟ್ಟಿದ್ದೀನಿ ಅಷ್ಟೇ. ಈ ರೀತಿ ಮಾಡಿಕೊಂಡ್ರೆ ಸ್ವಲ್ಪ ನೀರು ನೀರಾಗಿ ಇರುತ್ತೆ, ಇಲ್ಲ ಸ್ವಲ್ಪ ಗಟ್ಟಿಯಾಗುತ್ತೆ. ಈಗ ಕುಕ್ಕರ್ ಮುಚ್ಚಳನ್ನು ಮುಚ್ಚಿ ವಿಷಲನ್ನು ಹಾಕ್ಕೊಂಡು ಒಂದು 15 ವಿಷಲನ್ನು ಕೂಗಿಸ್ಕೊಳ್ಬೇಕಾಗತ್ತೆ. ಕೆಲವು ಅಕ್ಕಿಗಳು ಬೇಗನೆ ಬೇಯುತ್ತೆ, ಕೆಲವು ಅಕ್ಕಿಗಳು ಬೇಯೋದು ಸ್ವಲ್ಪ ಲೇಟಾಗುತ್ತೆ. ಹಾಗಾಗಿ ಒಂದು 15 ವಿಷಲ್ ಅಥವಾ ಒಂದು 20 ವಿಷಲ್ ಕೂಗಿಸ್ಕೊಂಡ್ರೂ ನಡೆಯುತ್ತೆ. ನಾನೊಂದು 15 ವಿಷಲನ್ನು ಕೂಗಿಸ್ಕೊಳ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಕುಕ್ಕರನ್ನು ಇಟ್ಟು ಒಂದು 15 ವಿಷಲನ್ನು ಕೂಗಿಸ್ಕೊಳ್ಳೋಣ. ಈಗ 15 ಗ್ಯಾಸ್ ಹಚ್ಚಿ ಇಟ್ಟಿದ್ದೀನಿ ನೋಡಿ ಪಾತ್ರೆನ. ಹಾಗೆ ನಾನು ಒಳ್ಳೊಳ್ಳೆ ರೆಸಿಪಿ ವಿಡಿಯೋಗಳನ್ನು ಹಾಕ್ತಾ ಇದ್ದೀನಿ. ಎಲ್ಲ ವಿಡಿಯೋಗಳನ್ನು ನೋಡಿ ನೀವು ಕಮೆಂಟನ್ನು ಹಾಕಿ. ಈಗ ಕುಕ್ಕರ್ ವಿಷಲನ್ನು ಕೂಗಿಸಿ ಆಗಿದೆ, ಕುಕ್ಕರ್ ಕೂಡ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ಮುಚ್ಚಳನ್ನು ತೆಗಿತಿದ್ದೀನಿ. ಈಗ ಪರ್ಫೆಕ್ಟಾಗಿ ಕುಚ್ಚಲಕ್ಕಿ ಗಂಜಿ ರೆಡಿಯಾಗಿದೆ. ಈಗ ಪರ್ಫೆಕ್ಟಾಗಿ ರೆಡಿಯಾಗಿದೆ ನೋಡಿ ಕುಚ್ಚಲಕ್ಕಿ ಗಂಜಿ. ಜ್ವರ ಬಂದಾಗ, ಬಾಯಿ ರುಚಿ ಕೆಟ್ಟಾಗ ಈ ರೀತಿ ನೀವು ಅನ್ನ ಸಾಂಬಾರು ಮಾಡಿಕೊಂಡು ಊಟ ಮಾಡಲಿಕ್ಕಿಂತ ಕುಚ್ಚಲಕ್ಕಿ ಗಂಜಿ ಊಟ ಮಾಡಿದರೆ ಬಾಯಿಗೂ ಸೇರುತ್ತೆ. ಈಗ ಬೆಂದಿದೆ ಕೂಡ ಇದು. ಹಾಗೇನಾದರೂ ನಿಮಗೆ ನೀರು ಕಡಿಮೆ ಅನಿಸಿದರೆ ನೀವು ಬೇಕಾದರೆ ಬಿಸಿ ನೀರನ್ನು ಹಾಕ್ಕೊಳ್ಬೋದು. ಇದು ಕಾದಾರಿದ ನೀರು, ಸ್ವಲ್ಪ ಬಿಸಿ ಬಿಸಿಯಾಗಿರುವಂಥ ನೀರನ್ನು ಇದಕ್ಕೆ ಸೇರಿಸ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ನಾನು ಈಗ ಪ್ಲೇಟಿಗೆ ಗಂಜಿನ ಹಾಕ್ತಾಯಿದ್ದೀನಿ. ಬಿಸಿ ಗಂಜಿಗೆ ತುಪ್ಪ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಪ್ಪದ ಜೊತೆಯೂ ಗಂಜಿ ಊಟ ಮಾಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆ ಮಜ್ಜಿಗೆ ಮೆಣಸು, ಸಂಡಿಗೆ, ಹಪ್ಪಳ ಏನು ಇಲ್ಲದೆ ಇದ್ದರೂ ಉಪ್ಪಿನಕಾಯಿ ಕೂಡ ನಡೆಯುತ್ತೆ. ಇದಕ್ಕೆ ನಾನು ಚಟ್ನಿ ಪುಡಿ ಹಾಗೆ ಉಪ್ಪಿನಕಾಯಿ ಚಟ್ನಿ ಜೊತೆಗೆ ಬಿಸಿ ಬಿಸಿ ಗಂಜಿನ ಹಾಕಿದ್ದೀನಿ. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಕುಚ್ಚಲಕ್ಕಿ ಗಂಜಿ ಊಟ ಮಾಡಬೇಕು, ಮಾಡೋದು ಹೇಗೆ ಅಂತ ತಿಳ್ಕೊಳ್ಬೇಕು ಅಂಥವ್ರು ಈ ವಿಡಿಯೋನ ನೋಡಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಪರ್ಫೆಕ್ಟಾಗಿ ಕುಕ್ಕರ್ನಲ್ಲಿ ಕುಚ್ಚಲಕ್ಕಿ ಗಂಜಿ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಬಿಸಿ ಬಿಸಿ ಗಂಜಿ, ಚಟ್ನಿ ಪುಡಿ, ಉಪ್ಪಿನಕಾಯಿ ಚಟ್ನಿಯೊಂದಿಗೆ ಊಟ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಂತೆ ಭೇಟಿಯಾಗ್ತೀನಿ. Thank you.